Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ನಾವು ಶಾಪಿಂಗ್ ಬಂದಿದ್ದೀವಿ. ನಿಮ್ಗೆ ಆಲ್ರೆಡಿ ತಮ್ಲೈನ್ ಮತ್ತು ಟೈಟಲ್ ನೋಡಿ ಗೊತ್ತಾಗಿರುತ್ತೆ ಇವರು ಎಲ್ಲಿ ಹೋಗಿದ್ದಾರೆ ಏನು ಅಂತ. ಇವತ್ತಿನ ಫುಲ್ ವಿಡಿಯೋ ನೋಡಿ ನೀವು ಖಂಡಿತ ಎಂಜಾಯ್ ಮಾಡ್ತೀರಾ. ನೀವು ಏನಾದರೂ ಈ ಸಮ್ಮರ್ ಹಾಲಿಡೇಸಲ್ಲಿ ಮಕ್ಕಳ ಜೊತೆ ಫ್ಯಾಮಿಲಿ ಟೈಮ್ ಸ್ಪೆಂಡ್ ಮಾಡಬೇಕು, ಒಂದು ಒಳ್ಳೆ ಸ್ಟೆಕೇಶನ್ ಎಲ್ಲರೂ ಹುಡುಕ್ತಾ ಇದ್ದರೆ ಬೆಂಗಳೂರು ಹತ್ರನೇ, ಸೊ ಪ್ಲೀಸ್ ಈ ವಿಡಿಯೋನ ಫುಲ್ ನೋಡಿ, ನಿಮಗೆ ಒಂದು ಒಳ್ಳೆ ಇನ್ಫಾರ್ಮೇಷನ್ ಸಿಗುತ್ತೆ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ಆ್ಯಂಡ್ ಸ್ವಲ್ಪ ಚಿಕ್ಕ ಪುಟ್ಟ ಶಾಪಿಂಗ್ ಇತ್ತು, ಹಾಗಾಗಿ ನಾವು ಮ್ಯಾಕ್ಸಿಗೆ ಬಂದಿದ್ವಿ. ಒಂದು ಕೂಪನ್ ಇತ್ತು, ಸೊ ಹಾಗಾಗಿ ಆ ಕೂಪನ್ ಯೂಸ್ ಮಾಡ್ದಂಗೂ ಆಗುತ್ತೆ, ಏನಾದರೂ ಬೇಕಂದರೆ ಟ್ರಿಪ್ಗೆ ತೊಗೊಳಕ್ಕೂ ಆಗುತ್ತೆ ಅಂದ್ಕೊಂಡು ಬಂದ್ವಿ. ಸುನಿ ಒಂದಷ್ಟು ಟೀ ಶರ್ಟ್ಸ್ ತೊಗೊಬೇಕು ಅಂತ ಅನ್ಕೊತಾಯಿದ್ರು. ಸೊ ಒಂದಷ್ಟು ಒಳ್ಳೆ ಕಲೆಕ್ಷನ್ಸ್ ಟೀ ಶರ್ಟ್ಸ್ ಸಿಕ್ತು. ವೀರ್ಗೂ ಕೂಡ ಒಂದಷ್ಟು ಟೀ ಶರ್ಟ್ಸ್ ತೊಗೊಂಡೆ. ಅಲ್ಲಿಂದ ಜಯನಗರಲ್ಲೇ ಇದ್ದೀವಿ ಅಂದಮೇಲೆ ಹರಿ ಸೂಪರ್ ಸ್ಯಾಂಡ್ವಿಚಲ್ಲಿ ಒಂಚೂರು ಸ್ಯಾಂಡ್ವಿಚ್ ಎಲ್ಲ ತಿನ್ಕೊಂಡು ಹೋಗೋಣ ಅಂತ ನಾನು ಸುನಿ ಬಂದಿದ್ವಿ. ಆ್ಯಂಡ್ ನನ್ನ ಫೇವ್ರೇಟ್ ಚಾಕ್ಲೇಟ್ ಸ್ಯಾಂಡ್ವಿಚ್ ಮತ್ತು ಅಮೆರಿಕನ್ ಸ್ವೀಟ್ ಕಾರ್ನ್ ಎಲ್ಲ ತಿನ್ಕೊಂಡು ಹೋದ್ವಿ. ಇಲ್ಲಿ ಕಾಲೇಜ್ ಡೇಸಲ್ಲಿ ಡೈಲಿ ಬರ್ತಾಯಿದ್ವಿ. ಸೊ ಇದೊಂಥರ ಸ್ಪೆಷಲ್ ಪ್ಲೇಸ್ ಅಂತಲೇ ಹೇಳ್ಬೋದು.
ಓಕೆ ಗೈಸ್, ನೋಡ್ಬೋದೆಲ್ಲ ಸೈಡ್ಗೆ ಎತ್ತಿಟ್ಟಿದ್ದೀನಿ. ಒನ್ ಡೇ ಸ್ಟೆಕೇಶನ್ಗೆ ಹೋಗೋಕ್ಕೆ ಅದೆಲ್ಲ ವೀರದು ಚಡ್ಡಿ. ಆಮೇಲೆ ಅಲ್ಲಿಂದ ಒಂದು ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೀವಿ. ಸೊ ಅಲ್ಲಿಗೆ ಒಂದು ಬನೀನ್ ಜಾಸ್ತಿ ತೊಗೊಂಡಿದ್ದೀನಿ, ಶೆಕೆ ಇರೋದ್ರಿಂದ ಅವ್ನಿಗೆ ಯಾವುದು ಹಿಂಸೆ ಆಗೋ ಥರ ತೊಗೊಂಡಿಲ್ಲ. ಆ್ಯಂಡ್ ನನಗೆ ಅದು ಒಂದು ಡ್ರೆಸ್ ತೊಗೊಂಡಿದ್ದೀನಿ. ಇದು ಎರಡು ಟವಲ್ಸ್ ತೊಗೊಂಡಿದ್ದೀನಿ. ಅಲ್ಲೂ ಟವಲ್ ಇರುತ್ತೆ, ಬಟ್ ನಮಗೆ ನಮ್ಮದೇ ಕಂಫರ್ಟೇಬಲ್. ಸೊ ಹಾಗಾಗಿ ವೀರಿಗೊಂದು ನನಗೆ ಒಂದು ಅಂತ. ಆ್ಯಂಡ್ ಇದೆಲ್ಲ ಹಾಕ್ಕೊಳ್ಳೋಕ್ಕೆ ಶಾರ್ಟ್ಸು ಮತ್ತು ಟೀ ಶರ್ಟ್ಸ್. ಆ್ಯಂಡ್ ಒಂದು ಚೂಡಿದಾರ್ ತೊಗೊಂಡಿದ್ದೀನಿ, ಸ್ವಲ್ಪ ತೆಳ್ಳಗಿರೋದೇ ತೊಗೊಂಡಿದ್ದೀನಿ ದೇವಸ್ಥಾನಕ್ಕೆ ಹಾಕ್ಕೊಂಡು ಹೋಗೋಕ್ಕೆ ಅಂತ. ಆ್ಯಂಡ್ ಇದೆಲ್ಲ ಇನ್ನರ್ ವೇರ್ಸ್. ಆ್ಯಂಡ್ ಇದು ಮೇಲೆ ಇಡು ವೀರದು ಬಿಬ್ಬು ಮತ್ತು ಕರ್ಚೀಫ್ಸ್.
ಸೈಡಲ್ಲಿ ಇಡ್ತು.
ಹಾಂ, ಇದೆಲ್ಲ ಕ್ರೀಮ್ಸು ಪೌಡರ್ಸ್ ಒಂದು, ಆಮೇಲೆ ವೆಟ್ ವೈಪ್ಸು, ಆಮೇಲೆ ಒಂದು 10 ಡೈಪರ್ನ ಕ್ಯಾರಿ ಮಾಡ್ತಾಯಿದ್ದೀನಿ. ಒಂದು ಟೋಪಿ, ಸನ್ ಗ್ಲಾಸ್. ಈಗ ಸದ್ಯಕ್ಕಿಷ್ಟು. ಇದಾದಮೇಲೆ ಒಂದು ವಾಟರ್ can, ಅದಾದಮೇಲೆ ಒಂದು ಫೀಡಿಂಗ್ ಬಾಟಲ್, ಆಮೇಲೆ ಮನೇಲಿ ಏನಾದ್ರು ತಿನ್ನೋಕ್ಕೆ ಅವನಿಗೆ ಒಂದಷ್ಟು ಐಟಮ್ಸ್ನ ತೊಗೊಂಡೋಗ್ಬೇಕು. ಆಚೆ ಕಡೆ ಆರಾಮಾಗಿ ತಿಂತಾನೆ, ಬಟ್ ಆದ್ರೂ ಸೇಫರ್ ಸೈಡ್ಗೆ ಒಂದು ಸ್ವಲ್ಪ ಕ್ಯಾರಿ ಮಾಡೋದು ಬೆಸ್ಟ್ ಅಂದ್ಬಿಟ್ಟು. ಆ ಪೌಡ್ರದ್ದು ಹುಷಾರು, ಓಪನ್ ಆಗಿಬಿಡುತ್ತೆ. ಇಲ್ಲಿ ಪೌಡ್ರ್ ಇಲ್ಲ ಅನ್ಸುತ್ತೆ, ಹಾಕಿ ತಿರ್ಕೋತೀನಿ ಇರು. ಆಮೇಲೆ ಒಂದೊಂದು ಕ್ರಾಕ್ಸ್ ಆ್ಯಂಡ್ ಬಿಬ್ಬು ಆ್ಯಂಡ್ ಇದು ಅಷ್ಟೇ. ಆ ಟೋಪಿ ಸನ್ಗ್ಲಾಸ್ ಎಲ್ಲ ಇಲ್ಲೇ ಇಡು ಬೇಬಿ. ಚಪ್ಪಲಿ ನೋಡು, ಚಪ್ಪಲಿನ ಹಾಕೋತಾನೆ. ಬರೀ ಕ್ರೀಮು ವೆಟ್ ವೈಪ್ಸ್ ಮಾತ್ರ. ಅದಿಲ್ಲಾಂದ್ರೆ ನನ್ನ ಹ್ಯಾಂಡ್ ಬ್ಯಾಗಲ್ಲೇ ಇಟ್ಕೊಬಿಡ್ತಾ ಇದ್ದಪ್ಪ ಆರಾಮಾಗಿ.
ಇಲ್ಲ ಇಡಿ, ಏನಕ್ಕೆ 28 ಬ್ಯಾಗ್?
ಅಷ್ಟೇ. ಆ್ಯಂಡ್ ಸುನಿದು ಇವಾಗ ಅವರು ಒಂದು ಜೊತೆ ಹಾಕೋತಾರೆ, ಒಂದು ಜೊತೆ ತೊಗೋತಾರಲ್ಲ, ಅಷ್ಟೇ ತಾನೆ? ಅಷ್ಟೇ. ಒಂದಿನ ಸ್ಟೆಕೇಶನ್ಗೆ ಇದೇ ಜಾಸ್ತಿ ಅನಿಸುತ್ತೆ. ಸೊ ಮಗು ಇರೋದ್ರಿಂದ ಒಂಚೂರು ಜಾಸ್ತಿ ಐಟಮ್ನ ತೊಗೊಂಡು ಹೋಗ್ತಾಯಿದ್ದೀನಿ.
ಆ್ಯಂಡ್ ಬೆಳಗ್ಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಫುಲ್ ಅವ್ನ ಫುಡ್ಡು, ನೀರು, ಅವನಿಗೆ ಒಂದು ಆರೆಂಜ್, ಒಂದು ಬಿಸ್ಕೆಟ್ ಕೂಡ ತೊಗೊಂಡಿದ್ದೀನಿ. ಅವ್ನು ಏನಾದ್ರು ತಿಂದರೆ ಇರಲಿ ಅಂತ. ನಮ್ಮ ಸನ್ ಗ್ಲಾಸಸ್, ಅವ್ನ ಬಾಚಂಗೆ, ವೆಟ್ ವೈಪ್ಸ್ ಮತ್ತು ಒಂದು ಸುಮ್ಮನೆ ಒಂದು ಸಾಫ್ಟ್ ಟಾಯ್ ಯೂನಿಕಾರ್ನ್, ಅವ್ನಿಗೆ ಏನಾದ್ರು ಬೇಜಾರಾದರೆ ಇಟ್ಕೋತಾನೆ ಇರಲಿ ಅಂತ. ಇದೊಂದು ಪುಟ್ಟದಾಗಿ ಅವ್ನ ಕೈಲಿ ಇಟ್ಕೊಳ್ಳೋ ಥರದ್ದು ಒಂದು ಅಂತ. ಆ್ಯಂಡ್ ಒಂದು ಟೋಪಿ ಇಷ್ಟು ಇಲ್ಲಿ. ಆ್ಯಂಡ್ ನನಗಿದು ನೀರು, ಆ್ಯಂಡ್ ಅವನಿಗೆ ಹಾಲು. ಇಷ್ಟು ತೊಗೊಂಡು ಇಟ್ಕೊಂಡಿದ್ದೀನಿ. ರೆಡಿ, ಅವ್ನು ರೆಡಿ ಆಗಿಬಿಟ್ಟಿದ್ದಾನೆ. ನಾನು ಸುನಿ ಇನ್ನೂ ರೆಡಿ ಆಗಿಲ್ಲ. ಟೈಮ್ 9:45 ಆಗಿದೆ ಆಲ್ರೆಡಿ. ಸೊ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಹೊರಡಬೇಕು. ಮನೇಲಿ ಸ್ವಲ್ಪ ಕಸ ಇತ್ತು, ಸೊ ಅದನ್ನೆಲ್ಲ ಆಚೆ ಇಟ್ಬಿಡೋಣ, ಕಸದವ್ರು ಬಂದರೆ ಎತ್ಕೊತಾರೆ ಅನ್ನೋ ಒಂದು ರೀಸನ್ಗೆ. ಸುನಿ ಅವರು ಏನು
ಬಿಟ್ಬಿಟ್ಟು ಹೋಗು ಅಂದ್ರೆ ಹೊರಗಡೆ ಹೋಯ್ತು.
ಒಳಗೋಯ್ತವನ ಎಲ್ಲಿ ತಸಾನ?
ಹೀರೋ ಹೀರೋ.
ಇದೆಲ್ಲ ಕಸ. ಬಾಯ್ ವೀರು, ಬಾಯ್. ಇಲ್ಲಿ ಮೇಲೆ. ಹಾಯ್ <laughs> ಬಾಯ್ ಬಾಯ್, ಟಾಟಾ ಟಾಟಾ. ನಾನು ಬರ್ಲಾ? ಬರ್ಲಾ? ಬಾಯ್ ಮಾಡು, ಬಾಯ್ ಹೇಳು, ಬಾಯ್. <laughs> Flying kiss. Oppo, thank you. <laughs> ಸರಿ ಬಾ, ಆಮೇಲೆ ಹೋಣ, ಇನ್ನೊಂದು ಅರ್ಧ ಅವರ್ ಹೋಣ ಬಾ. ಪ್ಯಾಕಿಂಗ್ ಮಾಡಿರೋದೆಲ್ಲ ಇಲ್ಲಿದೆ. ಒಂದಷ್ಟು ಟಾಯ್ಸ್ ಎತ್ಕೊಂಡಿದ್ದೀನಿ, ಕಾರಲ್ಲಿ ಆಟ ಆಡೋಕ್ಕೆ, ಇಲ್ಲಾಂದ್ರೆ ಅಲ್ಲಿ ಆಟ ಆಡೋಕ್ಕೆ ಇರಲಿ ಅಂತ ಅವನು ಕೇಳ್ತಾನೆ. ಆಮೇಲೆ ಅವನಿಗೆ ಈ ಥರ ಫ್ಲ್ಯಾಶ್ ಕಾರ್ಡ್ಸಲ್ಲಿ ನೋಡೋದು ಅಂದರೆ ಸಖತ್ ಇಷ್ಟ. ಆ್ಯಂಡ್ ಹೇಳ್ಕೊಟ್ರೆ ಗೊತ್ತಾಗುತ್ತೆ ಅವನಿಗೆ. ಸೊ ಈ ಥರದ್ದು ಎಲ್ಲ ಥರ ಇದೆ ಇದರಲ್ಲಿ. ಆ್ಯಂಡ್ ಇದು ಕ್ಯಾರಿ ಮಾಡೋಕ್ಕೆ ಕೂಡ ಈಸಿ ಆ್ಯಂಡ್ ಒಳ್ಳೆ ಕ್ವಾಲಿಟಿದು, ಎಲ್ಲೂ ಮಿಸ್ ಆಗಲ್ಲ. ಆ ಥರದ್ದು ಒಂದಷ್ಟು ಫ್ಲ್ಯಾಶ್ ಕಾರ್ಡ್ಸ್ನ ಎತ್ಕೊಂಡಿದ್ದೀನಿ. ಬಾಲ್ ಅಂತಾನೆ, ಆಮೇಲೆ ಬಲೂನ್ ಗೊತ್ತಾಗುತ್ತೆ, ಬಲೂನ್. ಆಮೇಲೆ ಇದರಲ್ಲಿ ಒಂದಷ್ಟು ಫೀಡಿಂಗ್ ಬಾಟಲ್ಲು ಎಲ್ಲ ಥರ ಇದೆ, ಮಿಕ್ಸು ಅನಿಮಲ್ಸಿಂದ ಹಿಡ್ದು ಎಲ್ಲ ಥರದ್ದು ಸಿಗುತ್ತೆ, ಆ್ಯಪಲ್ ಎಲ್ಲ. ಸೊ ಇದೊಂದು ತೊಗೊತೀನಿ, ಇದು ಅವ್ನಿಗೆ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಒಂದಷ್ಟು ಇದು ಕಾರ್ಗೆ ಹಾಕೋಕ್ಕೆ ಅವನಿಗೆ ಬೋರ್ ಆಗದೆ ಇರಲಿ ಅಂದ್ಬಿಟ್ಟು ಇದೊಂದು ಅಷ್ಟೇ. ಬಾಲಲ್ಲಿ ಮಗನೇ, ಬಾಲ್ ಎಲ್ಲಪ್ಪ? ಬಾಲ್ ಎತ್ಕೊ ಹೋಗೋಣ. ನಿನ್ನ ಬಾಲಲ್ಲಿ ಬಾಲ್.
ಬಾಲ್ ಅದು. ಇದು ಬೇಕಾ? ಇದು ತಗೋ, ಚಿಕ್ಕ ಬಾಲು. ಮ್ಯಾಚಿಂಗ್ ಮ್ಯಾಚಿಂಗ್. ಅಪ್ಪಂಗೆ ಕೊಡು. ನಡಿ, ಅಪ್ಪಂಗೆ ಕೊಡು. ಬ್ಯಾಗ್ ಹಾಕೊಳ್ಳೋಣ. ಎತ್ಕೊ, ಬ್ಯಾಗ್ ಹಾಕೋ. ಇನ್ನೇನು ಬೇಕು ನಿನಗೆ? ಬಾಲ್ ಆಯ್ತಲ್ಲ, ಬಾ ನಡಿ. ಹ್ಞೂ, ನಡಿ. ಹ್ಞೂ, ಅಪ್ಪಂಗೆ ಬಾಯ್ ಮಾಡು. ಬ್ಯಾಗ್ ಹಾಕೋದ್ನ ಹೋಗೋಣ. ಅಪ್ಪ ಬಾಯ್ ಹೇಳು. ಹಾಂ, ಬಾಯ್ ಹೇಳು ಅಪ್ಪಗೆ. ನಿಂದು ರೆಡಿ ನಾವು ಬಿ ಟಾಯ್ಲೆಟ್ರೀಸು, ಚಾರ್ಜರು ಸುನಿದೆ ಒಂದು ಸಪ್ರೇಟ್ ಮಾಡ್ಕೊಬಿಟ್ಟವ್ರೆ. ಅಲ್ಲಿ ನಿಮ್ಮ ಬಟ್ಟೆಲ್ಲ ಎತ್ತಾಕ್ತವನೆ.
ಬೇಡ ಬೇಡ ಬೇಡ.
ಹೋಗಿ, ನಾನು ರೆಡಿ ಆಗ್ಬಲ್ಲ.
ಹ್ಞೂ.
ಬಾಯ್ ಬಾಯ್ ಬಾಯ್. ಆ್ಯಂಡ್ ನಾನು ಇವಾಗ ಫ್ರಾಕ್ ಹಾಕ್ಕೊಂಡು ಹೋಗೋಣ ಅಂದ್ಬಿಟ್ಟು ಫ್ರಾಕ್ ಎತ್ತಿಟ್ಕೊಂಡಿದ್ದೀನಿ. ಈ ಫ್ರಾಕು ಇದು ಝೂಡಿಯೋಲ್ಲಿ ತೊಗೊಂಡಿದ್ದು. ಚೆನ್ನಾಗಿದೆ, ಕಾಟನ್ ಮೆಟೀರಿಯಲ್ ಥರ ಒಂಥರ ಸಾಫ್ಟಾಗಿದೆ. ನೋಡ್ತೀನಿ, ಟ್ರೈ ಮಾಡಿ ಚೆನ್ನಾಗಿ ಕಾಣಿಸ್ತಾ ಇದ್ದರೆ ಇದೆ, ಇಲ್ಲಾಂದರೆ ಚೇಂಜ್ ಮಾಡಿಬಿಡ್ತೀನಿ. ನೋಡೋಣ ಹೆಂಗೆ ಕಾಣಿಸುತ್ತೆ. ಸೆಕೆಗೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಕೈ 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 ನೋಡಿ ಇಲ್ಲಿ. ಸೂಪರ್.
ಇದಾ?
ಹ್ಞೂ, ವಾಟರ್ ಬಾಟ್ಲು. ಹ್ಞೂ.
ಅದು ಎತ್ಕೊಳ್ಳ ಬೇಡ?
ಯಾವುದು? ಅದೇನು ಬೇಡ, ಇದು ಸಾಕು. ಹ್ಞೂ, ನಡಿ ಹೋಗೋಣ ನಡಿ.
ಇರು, ನನ್ನ ಬ್ಯಾಗ್ ಎತ್ಕೊಂಡು.
ಇರು ಇರು, ಅಪ್ಪ ಬ್ಯಾಗ್ ಎತ್ಕೊಡುತ್ತೆ, ಅಪ್ಪ ಬ್ಯಾಗ್ ಎತ್ಕೊಡುತ್ತೆ, ಅಪ್ಪ ಬ್ಯಾಗ್ ಎತ್ಕೊಟ್ಟೆ. ಇರು ಇರು, ವೆಯ್ಟ್. ಹಾಂ, ಚಪ್ಪಲಿ.
ಎಲ್ಲ ಎತ್ಕೊಂಡಿದ್ಯಾ?
ಹ್ಞೂ. ಹೋಗೋಣ, ಹೊರಡೋಣ. ನಾನು ಇಟ್ಕೋತೀನಿ. ಆ ಲಿಫ್ಟಲ್ಲಿ ಹೋಗೋಣ. ಹ್ಞೂ, ಪಾಪ ಪಾಪ. ಹಾಂ ಹಾಂ ಹಾಂ.
ಫಂಕ್ಷನ್. ಫಂಕ್ಷನ್.
ಯಾರ ಮನೆಯಲ್ಲೇ?
ಇಲ್ಲ.
ಅವ್ರಿಗೆ ಇವತ್ತು ಯುಗಾದಿ.
ಹೌದಾ?
ಈ ತಮಿಳ್ ಯುಗಾದಿ ಅಂತಾರಲ್ಲ ಅದು. ಬರ್ತೀಯಾ ನೀನು? ಎಲ್ಲಿ ಬರ್ತೀಯ?
ಹೋಗು.
ಚಪ್ಪಲಿ ಎಲ್ಲಿದೆ? ಹ್ಞೂ, ಅಲ್ಲೋಡು ಅಲ್ಲೋಡು, ತಿರ್ಗಾ ಆ ಕಡೆ. ಅಯ್ಯಯ್ಯಯ್ಯಯ್ಯ, ಬಾ ಬಾ ಅಪ್ಪ.
ಅದನ್ನ ಮುಂದೆ ಇಡು.
ಆ್ಯಂಡ್ ನಾವು ಆರ್ಟ್ ಆಫ್ ಲಿವಿಂಗ್ ಹತ್ರನೇ ಒಂದು ಹೊಸ್ದಾಗೆ ಹೋಟೆಲ್ ಓಪನ್ ಆಗಿತ್ತು. ಸೊ ಅಲ್ಲೇ ಒಂಚೂರು ಏನಾದ್ರು ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗೋಣ ಅಂದ್ಕೊಂಡು ಬಂದ್ವಿ. ನಮ್ಮ ಮನೆಯಿಂದ ಅಲ್ಲಿಗೆ ಬರೋ ಅಷ್ಟೊತ್ತಿಗೆ ವೀರು ಮಲ್ಕೊಂಡು ಬಿಟ್ಟಿದ್ದ. ಆ್ಯಂಡ್ ಹೊಸ ಹೋಟೆಲ್ಲು ಚೆನ್ನಾಗಿತ್ತು, ಬಟ್ ತುಂಬಾ ಬಿಸಿಲಿತ್ತು ನಾವು ಬಿಟ್ಟಾಗ. ಈಗ 10 ಗಂಟೆ ಮೇಲೇ ಫುಲ್ ಬಿಸಿಲಾಗ್ಬಿಡ್ತಿತ್ತು. ಆ್ಯಂಡ್ ನಾನು ಕೂಡ ರೆಡಿಯಾಗಿದ್ದೆ. ಆ್ಯಂಡ್ ಹಂಗೆ ಒಂದು ಸುಮ್ಮನೆ ಒಂದು ಚಿಕ್ಕದಾಗೆ ಫೋಟೋಸ್ ಎಲ್ಲ ತೊಗೊಂಡೆ. ಇಲ್ಲೇನಂದರೆ ರ್ಯಾಬಿಟ್ ಎಲ್ಲ ಇತ್ತು, ಬಟ್ ವೀರು ಕೂಡ ತೋರ್ಸೋಣ ಅಂದ್ಕೊಂಡ್ರೆ ವೀರು ಮಲ್ಕೊಂಡ್ಬಿಟ್ಟಿದ್ದ. ನಾನು ಸೆಟ್ ದೋಸೆ ತೊಗೊಂಡಿದ್ದೆ, ಸುನಿ ಪಲಾವ್ ತೊಗೊಂಡಿದ್ರು. ಟೇಸ್ಟ್ ತುಂಬಾ ನಂಗೆ ಇಷ್ಟ ಆಯಿತು, ಚೆನ್ನಾಗಿತ್ತು. ಆ್ಯಂಡ್ ಆಚೆ ಎಲ್ಲ ಕುತ್ಕೊಂಡು ತಿನ್ಬೋದು, ಆ ಥರ ಎಲ್ಲ ಇತ್ತು. ಆ್ಯಂಡ್ ತುಂಬ ಜನ ಕೂಡ ಇದ್ದರು. ಉಡುಪಿ ಗಾರ್ಡನ್ ಅಂತ ಆರ್ಟ್ ಆಫ್ ಲಿವಿಂಗಿಂದ ಒಂಚೂರು ಅಲ್ಲಿ ನಿಂತ್ಕೊಂಡ್ರೆ ಕಾಣಿಸುತ್ತೆ. ತುಂಬ ದೊಡ್ಡ ಪ್ಲೇಸ್ ಆ್ಯಂಡ್ ಫುಡ್ ಅಮೇಝಿಂಗ್ ಆಗಿತ್ತು. ಕಾಫಿ, ಟೀ ಎಲ್ಲನೂ ತುಂಬಾ ಚೆನ್ನಾಗಿತ್ತು. ಒಂದು ಪಾರ್ಟಿ ಹಾಲ್ ಕೂಡ ಇತ್ತು. ಆ್ಯಂಡ್ ಖಂಡಿತ ನೀವೇನಾದ್ರು ನೆಕ್ಸ್ಟ್ ಟೈಮ್ ಕನಕಪುರ ರೋಡಲ್ಲಿ ಡ್ರೈವ್ ಹೋಗ್ತಾ ಇದ್ದೀನಿ ಅಂದರೆ ಇಲ್ಲಿ ಫುಡ್ನ ಟ್ರೈ ಮಾಡ್ಬೋದು. ಫುಡ್ ಮಾತ್ರ ಹೇಳ್ದಂಗೆ ಅಮೇಝಿಂಗ್ ಆಗಿತ್ತು. ಮಕ್ಳು ಕರ್ಕೊಬಂದರು ಇಷ್ಟಪಡ್ತಾರೆ, ಯಾಕಂದರೆ ಅಲ್ಲಿ ರ್ಯಾಬಿಟ್ ಎಲ್ಲ ಇರುತ್ತಲ್ವ, ಒಂಥರ ನೋಡೋಕೆ ಖುಷಿ ಆಗುತ್ತೆ. ಸೊ ಅಲ್ಲಿಂದ ನಾವು ಸ್ಟ್ರೈಟ್ ಅವೇ ಹೋಗಿದ್ದು ರೆಸಾರ್ಟ್ಗೆ. ನಮಗೆ ದೂರ ಎಲ್ಲೂ ಹೋಗೋ ಪ್ಲ್ಯಾನ್ ಇಲ್ಲ, ಬಟ್ ಮನೇಲೇ ಇದ್ದು ಇದ್ದು ಕೂಡ ಬೋರ್ ಆಗ್ತಾಯಿದೆ ಅಂದಾಗ ಒನ್ ಡೇ ಇವತ್ತು ಹೋಗಿ ನಾಳೆ ಬರ್ತೀನಿ, ಇಲ್ಲ ಬೆಳಗ್ಗೆ ಹೋಗಿ ಸಂಜೆ ಬರ್ತೀನಿ ಅಂತ ಕೂಡ ನೀವು ಡೇ ಔಟ್ ಕೂಡ ಪ್ಲ್ಯಾನ್ ಮಾಡ್ಕೋಬೋದು. ಇಲ್ಲ ಒನ್ ಡೇ ಸ್ಟೇ ಮಾಡೋ ಥರನೂ ಕೂಡ ನೀವು ಸ್ಟೆಕೇಷನ್ಗೆ ಹೋಗ್ಬೋದು. ನಾನು ಮುಂಚೆನೂ ನೀವು ನೋಡಿರ್ಬೋದು, ತುಂಬ ರೆಸಾರ್ಟ್ಸ್ ರಿವ್ಯೂಸ್ನ ನಿಮಗೆ ಕೊಟ್ಟಿದ್ದೀನಿ. ನಿಯರ್ ಬೈ ಬೆಂಗಳೂರಿಂದ ಒಂದು 2-3 ಅವರ್ ಡ್ರೈವಲ್ಲಿ ನಿಮಗೆ ಒಳ್ಳೊಳ್ಳೆ ರೆಸಾರ್ಟ್ಸ್ ಯಾವ್ದು ಸಿಗುತ್ತೆ ಅದನ್ನೆಲ್ಲ ನಾನು ತೋರಿಸಿದ್ದೆ. ಆ್ಯಂಡ್ ವೀರುನು ನಿದ್ದೆ ಮಾಡಿ ಎದ್ದ. ಆ್ಯಂಡ್ ಅವನು ಆಟ ಆಡ್ತಾ ಇದ್ದಾನೆ. ಅವನಿಗೆ ಅಂತ ಒಂದಷ್ಟು ಟಾಯ್ಸ್ ತೊಗೊಂಡಿದ್ದೆ. ಅದರಲ್ಲಿ ಇದು ಫ್ಲ್ಯಾಶ್ ಕಾರ್ಡ್ಸ್ ಏನಿದೆ ಅವನಿಗೆ ಸಖತ್ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಮಕ್ಳಿಗೆ ಏನು ಇಷ್ಟ ಆಗುತ್ತೆ ಅದನ್ನೆಲ್ಲ ಒಂಚೂರು ಇಟ್ಕೊಂಡ್ರೆ ಅವ್ರು ಬೋರ್ ಆಗೋದಿಲ್ಲ ಅನ್ನೋ ಒಂದು ರೀಸನ್ಗಷ್ಟೇ.
ಅವನು ಬ್ಲೂ ಕಲರ್ ಮೇಲೆ ಕುತ್ಕೋಬೇಕಂತೆ.
ಸುಡುತ್ತದು.
ಅದು ಬಿಸಿಲಲ್ಲಿ.
ಅಬ್ಬು ಅಬ್ಬು.
ಈ ಕಡೆ ಆದ್ರೂ ಪರವಾಗಿಲ್ಲ. ಈಗ ನೋಡು ಬೇಬಿ, ಸಾಕು ಅಂತ ಹೇಳ್ತೀನಿ. ಹಾ, ಬಾ ಅಂತ ಅವನೇನ್ ಮಾಡ್ತಾನೆ ಅಂತ. ಇರು, ಸಾಕು ಬಾ.
ಸಾಕು ಬಾವಿರು, ಸಾಕು ಬಾವಿರು. ಇಲ್ಬಿಟ್ಟು ಹೋಗೋಣವ ಮನೆಗೆ, ಮನೆಗೆ ಹೋಗೋಣ ಬಾ, ಹೋಗೋಣ ಬಾ. ಆಯ್ತಾಡು, ಹಿಡ್ಕೊ ಹುಷಾರಾಗಿ, ಹುಷಾರು. ಹಾ, ಗಟ್ಟಿಗೆ ಹಿಡ್ಕೊ, ಆಯ್ತಾ? Wow, clap, clap. Good job, clap, clap, clap. Baby, ಇಲ್ಲಿ ನೋಡು, ಇದು ಗುಡ್ ಜಾಬ್, ಕ್ಲಾಪ್ ಕ್ಲಾಪ್ ಮಾಡು ಮಾಡ.
ಮನೆಗೆ ಒಂದು ತಂದಾಕನ ಬರ.
ಹ್ಞೂ, ನಾಕಣ ಉಯ್ಯಾಲ ಕಣ ಜಜಲಾಲಿ. ಏ, ಮುಂದಕ್ಕೆ ಹೋಗ್ಬೇಡ, ಹುಷಾರು.
ಲಾಲಲ್ಲಿ ಹಾಕ್.
ಬಿಸಿಲು.
ಅಲ್ಲ, ಹಾಲಲ್ಲಿ ಹಾಕ್ತೀನಿ ಬಾ. ಏ, ಹಿಡ್ಕೊ ಹಿಡ್ಕೊ ಹಿಡ್ಕೊ.
ಅವನೇ ಬಸ ಅವನು. ಬಾರ, ಸಾಕು. ಹಿಡ್ಕೊ, ಹುಷಾರಾಗಿ ಹಿಡ್ಕೊ, ಗಟ್ಟಿಗೆ ಹಿಡ್ಕೊ, ಗಟ್ಟಿಗೆ ಹಿಡ್ಕೊ.
ಬಾ, ಸಾಕು ಬಾ ಬಾ, ಬೇಡ ಬಾ, ಸಾಕು ಬಾ.
ಹುಷಾರು ಹುಷಾರು, ನಿಧಾನ ಬಾ. ಮತ್ತೆ ಇಳಿಯಕ್ ಹೋಗ್ತಾ ಇದ್ಯಾ? ಹುಷಾರು. ಎಲ್ಲಿಗೆ ಬರ್ಲಿ? ಅಲ್ಲಿ ಬರ್ಲಾ? ಕೂರ್ಲಾ ನಾನು? ಕೂಚೋಳ ಅದೇನು ಮುಂದಕ್ಕೆ ಬಾ. ಕೂರ್ಲಾ?
ಊರು ಏನಾಗ
ಮಕ್ಳಿಗೆ ಇವಾಗ.
ನೀನಲ್ಲಿ ಏನಕ್ಕೆ
ಏ,
ಬೀಳ್ತೀಯ?
ನನ್ನ ಹತ್ರ ಕಂತೀನಿ.
ಸುಡ್ತೀಯ ಕಣೋ, ಸುಡುತ್ತೆ ಕಣೋ.
ಬೇಡ ಬೇಡ, ಅದು ಬೇಡ, ಇಲ್ಲೇ ಕೂರ್ಲಿ.
ನೀನು ಕುತ್ಕೋ ಇಲ್ಲ.
ಅಲ್ಲಿ ಬಿಸಿಲು ಬಿಡಿ. ಸಾಕು. ಏನು ಏನು?
ಹತ್ತಬೇಕಂತ ತಿರ್ಗಾ.
ಯಾವ್ದ್ರಲ್ಲಿ? ಯಾವ್ದ್ರ ಮೇಲೆ? ಬಿಸಿಲು ಹಾಕೋ ಟೊಪಿ.
ಹತ್ತೋ.
ಅಲ್ಲಿ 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 ಅಲ್ಲಿ. ನಿಧಾನ.
ಎತ್ತು ಬೇಬಿ.
ಅವನೇ ಎದ್ದಾಳ್ಬೇಕು.
ಗಲೀಜು.
ಎಲ್ಲ ಉದ್ರು ಕೈಯೆಲ್ಲ ಈ ಕಲ್ಲು ಮಣ್ಣು ಎಲ್ಲ ಎತ್ಕೊಂಡು ಬಿಡದ. ಇಲ್ಲಿ ಇಲ್ಲಿ ಬಿಸಿಲು ಮಂಗಿ ಅಂಡೆಲ್ಲ ಸುರ್ರಿ ಅನ್ನತ್ತೆ.
ಬೀಳ್ಕೆ ಹಿಡ್ಕೋ, ಅವನೇನೋ ಸರ್ಕಸ್ ಮಾಡ್ತಾವನೆ.
ಬೇಡ ಸಾಕು.
ನಾವು ಬಂದಿರೋ ರೆಸಾರ್ಟ್ ಬಂದ್ಬಿಟ್ಟು ವೈಲ್ಡ್ ವ್ಯಾಲಿ ಮೌಂಟೇನ್ ಬೇರ್ ಅಂತ ತುಂಬಾ ಚೆನ್ನಾಗಿದೆ. ರಾಮನಗರಲ್ಲಿರೋದು. ಅಷ್ಟೊಂದು ಬಿಸಿಲಿದ್ರೂ ಈ ಪ್ರಾಪರ್ಟಿ ಒಳಗೆ ಬಂದಿದ ತಕ್ಷಣ ಒಂಥರ ತಂಪು ಅನಿಸುತ್ತೆ. ತುಂಬ ಗಿಡ ಮರಗಳು ಹಾಕಿದ್ದಾರೆ ಆ್ಯಂಡ್ ತುಂಬ ಒಳ್ಳೆ ಪ್ಲೇಸ್ ಇದು. ಮಕ್ಳನ್ನ ಕರ್ಕೊಂಡು ಆರಾಮಾಗಿ ಬರ್ಬೋದು. ನೀವು ಒಂದು ಸತಿ ಟ್ರೈ ಮಾಡಿ. ನೀವು ಸ್ಟೇ ಟ್ರೈ ಮಾಡಿಲ್ಲ ಅಂದರೂ ಡೇ ಔಟ್ನ ಟ್ರೈ ಮಾಡಿ. ಇವರ ಡೀಟೇಲ್ಸ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಖಂಡಿತ ಚೆಕ್ ಮಾಡ್ಬೋದು. ತುಂಬ ಗೇಮ್ಸ್ ಇದೆ, ಇಂಡೋರ್ ಗೇಮ್ಸ್ ಆಗಿರ್ಬೋದು, ಔಟ್ಡೋರ್ ಗೇಮ್ಸ್ ಆಗಿರ್ಬೋದು. ನೀವೇನಾದ್ರು ಸ್ಟೇ ಮಾಡ್ತೀನಿ ಅಂದರೆ ಅವರು ಟ್ರೆಕ್ಕಿಂಗ್ ಕೂಡ ಕರ್ಕೊಂಡು ಹೋಗ್ತಾರೆ. ನಿಮ್ಗೆ ಏನಾದ್ರು ಆ ಥರ ಹೋಗೋಕ್ಕೆ ಇಷ್ಟ ಇದೆ ಅಂದರೂ ಕೂಡ ನೀವು ಹೋಗ್ಬೋದು. ಖಂಡಿತ ಇದೊಂದು ಅಮೇಝಿಂಗ್ ಪ್ಲೇಸ್.
ಹಾಯ್, ಬನ್ನಿ ಒಳಗೆ. ನಮ್ಮ ಚೋಟಾಣಿ ಫುಲ್ ತೀಟಾಗಿದೆ, ಅದಕ್ಕೆ ಬಾಗಿಲು ಹಾಕ್ಬಿಡ್ತೀನಿ. ರೂಮ್ ಹೇಗಿದೆ ಅಂತ ತೋರಿಸ್ತೀನಿ. ನಾನ್ AC ಇದು ನಾರ್ಮಲ್, ಬಟ್ ಮಿಂಚು ಥರ ಇದೆ, ಒಂಥರ ಸಖತ್ತಾಗಿ ಕಾಣಿಸ್ತಾ. ನೋಡ್ರಿ ಏನದು ಬೀಳ್ಕೆ ಅದು ಅಲ್ಲಿ ನೋಡಲಿ, ಅಲ್ಲಿ ಸ್ವಿಚ್ ಆನ್ ಮಾಡು, ಆಫ್ ಮಾಡು, ಫ್ಯಾನ್ ಹಾಕು, ಫ್ಯಾನ್. ಸಖತ್ತಾಗಿದೆ ರೂಮ್. ಆ್ಯಂಡ್ ಬೆಡ್ ಆಗಿರ್ಬೋದು, ಎಲ್ಲ ಅಟ್ಯಾಚ್ ಬಾತ್ರೂಮ್ ಕೂಡ ಇದೆ ಒಂದು.
ಬಾತ್ರೂಮ್
ಆ್ಯಂಡ್ ಸಾಕು, ಎಕ್ಸ್ಟ್ರಾ ಒಂದು ಬೆಡ್ ಕೂಡ ಕೊಟ್ಟಿದ್ದಾರೆ ಯಾರಾದ್ರು ಜೊತೆಯಲ್ಲಿ ಬರೋರು ಕೂಡ ಮಲ್ಕೊಳ್ಳೋಕ್ಕೆ ಅಂತ. ಆ್ಯಂಡ್ ನೀವು ನೋಡಿ, ಹಾಯ್ ಹೇಳೋರು, ಸೇ ಹಾಯ್. ಅದೆಲ್ಲ ಬೇಡ, ಮುಟ್ಬಾರ್ದು. No, not a good behaviour.
Fan operate ಮಾಡ್ತಾವೆ.
ಕುಚ್ ಕುಚ್ ಕೂತ್ ಕೂತ್. ಈ ಜಂಪ್ ಮಾಡ, ಜಂಪ್ ಮಾಡಿದ್ರೆ ನನ್ನ ಹತ್ರಕ್ಕೆ ಜಂಪ್ ಮಾಡಿದ್ರೆ, ಜಂಪ್ ಮಾಡಿದ್ರೆ ಇಲ್ಲಿ ನೋಡು, ಜಂಪ್ ಜಂಪ್, ಅಯ್ಯಯ್ಯಯ್ಯ, jump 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 jump, ಇಲ್ಲಿ ಜಂಪ್ ಇರು, ಜಂಪ್ ಬಾ, ಇಲ್ಲಿ ಬಾ. ಅಯ್ಯೋ ಅಲ್ಲಿ ನೋಡು ಬೇಬಿ, ಬಾ ಬೀರು, ಬಾ ಬೀರು. ಅವ್ನು ಹಿಡ್ಕೊಳಕ್ಕಾಗ್ತಾ ಇಲ್ಲ, ಎಲ್ಲೋ ಬಂದ್ಬಿಟ್ಟಿದೀನಿ ಅಂತ ಅವನ್ನ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ.
ಬಾತ್
ನೋಡ ನೋಡ ನೋಡ, ಹೆಂಗ್ ಹೆಂಗ್ ಆಡ್ತಾನ ನೋಡಿ. ಇರು. ಬೇಡ ಗುರು. ಆಲ್ರೆಡಿ ಒಂದು ಸೈಡ್ ಮುಗ್ದೋಗಿದೆ.
ಬಾಯಲ್ಲಿ ಎಣ್ಣೆ ಇಟ್ಕೊಂಡು ನೋಡು.
ಸೌತೆಕಾಯಿ ಎಲ್ಲಿ ಪೂ ಮಾಡಿ, ಏನಿದೆ ಬಾಯಲ್ಲಿ? ಪೂ ಮಾಡು. ದ್ರಾಕ್ಷಿ ಏನೇನೋ ತಿನ್ನಲ್ಲ ಅಷ್ಟು ಈಸಿಯಾಗಿ.
ಅವಾಗಲೇನು ಹಾಕೊಂಡಿದ್ದು.
ದ್ರಾಕ್ಷಿ ಕಳ್ಳ.
ಜಂಪ್ ಮಾಡೋದಂಗೆ ಮಾಡಲ್ಲ.
ನಾವು ಬಾರಿ ಅವನ.
ಎತ್ತು.
ಇರು, ಬಾ ಬಾ ಬಾ, ಜಂಪ್ ಬಾ, ಜಂಪ್ ಮಾಡೋದು ಬಾ ಬಾ ಗುರು.
ವೀರು.
ವೀರು ಅಲ್ಲಿ ಅಪ್ಪ, ಇಲ್ಲಿ ಈ ಕಡೆ.
ಬಾಯಲ್ಲಿ ಏನೋ ಇಟ್ಕೊಂಡವನು.
ದ್ರಾಕ್ಷಿ.
ಅಲ್ಲೋಡು ಅಲ್ಲೋಡು ಅಲ್ಲೋಡು. ವೀರು. ಏ ಏ ಏ.
ಬೇಕಂತ.
ಇದೆಲ್ಲ ವಿಲನಾ?
ಫುಲ್ ಫ್ಯಾಮಿಲಿ ಬರ್ತಾರಲ್ಲ ಅವಾಗ ಒಂದು 25-30 ಜನ.
ಹ್ಞೂ.
ಏ ಅಲ್ಲೇ ಇಟ್ಬಿಡು ವೀರು, ವೀರು ಅಲ್ಲೇ ಇಡು, ಅಲ್ಲೇ ಇಡು ಮಗ್ನೆ.
ಎಲ್ಲ ಎತ್ಕೊಂಡು ಹೋಗ್ತಾ ಇದೀಯ ವೀರು?
ಎಲ್ಲಿಗೆ ವಾಪಸ್ ಇಡು ಅಲ್ಲಿ.
ಬೇಲ್ ಉಯ್ಯಾಲ ಇದೆ, ಎತ್ಕೋ ಬಾ.
ಏ ಅಲ್ಲಿ ನೋಡು, ಜೋಜೋಲಾಲಿ ಇದೆ, ಬಾ ಹೋಗೋಣ.
ಅದು ಇಟ್ಬಿಡಲ್ಲೇ.
ಜೋಜೋಲಾಲಿ, ಜೋಜೋಲಾಲಿ, ಜೋಜೋ.
ಬೋಬೋ ಬಂತು ನೋಡಲ್ಲಿ, ಬೋಬೋ.
ಸರಿ ಬೋಬೋ ಬಾ.
ಅವಾಗ ಗೊತ್ತಾಯಿತು.
ಸರಿ, ಹೆಂಗ್ ಕರೆಯೋದು ಬೋಬೋನ?
ಹೊಟ್ಟೆ ಹೋಯ್ತು ಅದು.
ಅವನಿಗೆ ಉಯ್ಯಾಲೆ ಇಷ್ಟ ಹೋಗಿ.
ಸಾಕು ಬಾ, ಸಾಕು ಬಾ.
ಹಾ ಸಾಕು, ನಡಿ ನಡಿ ಹೋಗೋಣ.
ಬಾ.
ಬಾಲ್. ಬಾಲ್ ಅಂತ.
ಹಾಂ, ಬಾಲ್ ಬಾಲ್. ಸಾಕು ನಡಿ ಬಾ, ಸಾಕು.
ನೀವು ನಮ್ಮ ಥರ ಒಂದು ಫ್ಯಾಮಿಲಿ ಟೈಮ್ನ ಸ್ಪೆಂಡ್ ಮಾಡಬೇಕು ಮಗು ಜೊತೆ, ಇಲ್ಲ ಗಂಡ ಹೆಂಡ್ತಿ ಈ ಥರ ಬಂದರೆ ಒಂಥರ ಬಾಂಡಿಂಗ್ ಚೆನ್ನಾಗಿರುತ್ತೆ, ನಿಮಗೂ ಒಂಥರ ಮೈಂಡ್ ರಿಲೀಫ್ ಅನಿಸುತ್ತೆ. ಸೊ ಒಂದ್ಸತಿ ಟ್ರೈ ಮಾಡಿ. ಆ್ಯಂಡ್ ಬಜೆಟ್ ಫ್ರೆಂಡ್ಲಿ ಕೂಡ ಇದೆ. ನಾನು ಪ್ರೈಸ್ ಡೀಟೇಲ್ಸ್ ಎಲ್ಲ ಏನೂ ಹೇಳಲ್ಲ, ಯಾಕಂದರೆ ಡಿಪೆಂಡ್, ಸ್ಟೇಕೇಷನ್ಗೆ ಬೇರೆ ಇರುತ್ತೆ, ನೀವು ಸ್ಟೇ ಮಾಡ್ತೀನಿ ಅಂದರೆ ಬೇರೆ ಇರುತ್ತೆ, ಆ್ಯಂಡ್ ರೂಮ್ಸು ಡಿಫ್ರೆಂಟ್ ಇರುತ್ತೆ, ಅದಕ್ಕೆ ಡಿಫ್ರೆಂಟ್ ದುಡ್ಡಿರುತ್ತೆ. ನಾನು ಡೀಟೇಲ್ಸ್ನ ಕೊಟ್ಟಿರ್ತೀನಿ, ನೀವು ಅವ್ರನ್ನ ಕಾಲ್ ಮಾಡಿ ನೀವು ಡೀಟೇಲ್ಸ್ನ ತೊಗೊಬೋದು. ನೀವು ಫುಲ್ ಫ್ಯಾಮಿಲಿ ಒಂದು 25 ಜನ ಹೋದರೆ ನಾನು ದೊಡ್ಡ ತೋರಿಸಿದ್ನಲ್ಲ, ಒಂದು ದೊಡ್ಡ ವಿಲ್ಲಾ ಥರನೇ ಇದೆ, ಅದರಲ್ಲಿ ಕೂಡ ಸ್ಟೇ ಮಾಡ್ಬೋದು. ಆ್ಯಂಡ್ ಫುಲ್ ಜಾಸ್ತಿ ಜನ ಹೋಗ್ತೀರಾ ಅಂದರೂ ಪ್ಯಾಕೇಜ್ ಮೇಲೆ ಕಮ್ಮಿ ಕೂಡ ಆಗುತ್ತೆ. ಸೊ ಆ ಥರ. ಆ್ಯಂಡ್ ತುಂಬ ಆಪ್ಷನ್ಸ್ ಇತ್ತು ಆಯಿತಾ ಗೇಮ್ಸ್ದು, ಬಟ್ ನಾವು ಯಾವುದೂ ಹಾಕಿಲ್ಲ, ಆಡಿಲ್ಲ. ಯಾಕಂದರೆ ವೀರು ಇನ್ನೂ ಚಿಕ್ಕವನಿರೋದ್ರಿಂದ. ನಿಮ್ಮ ಮಕ್ಕಳೇನಾದ್ರು ಒಂಚೂರು 6-7 ವರ್ಷದ ಮೇಲಿರ್ತಾರೆ ಅಂದರೆ ನೀವು ಆಟ ಇದನ್ನೆಲ್ಲ ಆಡಿಸ್ಬೋದು. ಜಿಪ್ ಲೈನ್ ಆಗಿರ್ಬೋದು, ಆಮೇಲೆ ತುಂಬ ಔಟ್ಡೋರ್ ಗೇಮ್ಸ್, ಇಂಡೋರ್ ಗೇಮ್ಸ್ ಎಲ್ಲ ಇತ್ತು. ತುಂಬ ಚೆನ್ನಾಗಿತ್ತು. ನಾವು ಲಾಸ್ಟ್ ಟೈಮೆಲ್ಲ ಹೋದಾಗ ಜಿಪ್ ಲೈನೆಲ್ಲ ಟ್ರೈ ಮಾಡಿದ್ವಿ, ಬಟ್ ಈ ಸತಿ ಏನು ನಾವು ಟ್ರೈ ಮಾಡಲಿಲ್ಲ ವೀರು ಇರೋ ಒಂದು ರೀಸನ್ಗೆ. ಆ್ಯಂಡ್ ಮಕ್ಕಳು ಸಖತ್ ಎಂಜಾಯ್ ಮಾಡ್ತಾಯಿದ್ರು ಅಲ್ಲಿ. ಅಂದರೆ ಡೇ ಔಟಿಗೆ ತುಂಬ ಜನ ಬಂದಿದ್ದರು. ಈಗ ಸಮ್ಮರ್ ಹಾಲಿಡೇಸ್ ಆಗಿರೋದ್ರಿಂದ ಮಕ್ಕಳನ್ನ ಬೆಳಗ್ಗೆ ಕರ್ಕೊಬಂದು ಸಂಜೆವರೆಗೂ ಈ ಥರ ನೀವು ಟೈಮ್ ಸ್ಪೆಂಡ್ ಮಾಡಿ ಹೋಗ್ಬೋದು. ನಿಮಗೆ ಲಂಚು ಮತ್ತು ಹೈ ಟೀ ಮತ್ತು ಬ್ರೇಕ್ಫಾಸ್ಟ್ ಎಲ್ಲ ಇರುತ್ತೆ. ಆ್ಯಂಡ್ ಸಖತ್ತಾಗಿರುತ್ತೆ ಊಟನೂ ಅಷ್ಟೇ, ಫುಲ್ ಬಫೆ ಇರುತ್ತೆ, ವೆಜ್ ನಾನ್ ವೆಜ್ ಎಲ್ಲ ಇರುತ್ತೆ. ಆ್ಯಂಡ್ ದೊಡ್ಡ ಸ್ವಿಮ್ಮಿಂಗ್ ಪೂಲ್ ಇತ್ತು. ನಾನು ಸ್ವಿಮ್ಮಿಂಗ್ ಪೂಲ್ಗೆ ಕೂಡ ಇಳಿಸ್ಲಿಲ್ಲ, ಯಾಕಂದರೆ ಒಂದು ವೀರು ಇನ್ನೂ ತುಂಬ ಚಿಕ್ಕವನಿದ್ದ ಆ್ಯಂಡ್ ತುಂಬ ಜನ ಇದ್ದರು ಆಯಿತಾ. ಅವರೆಲ್ಲ ಇಳ್ದು ನೀರು ಕೂಡ ಗಲೀಜಾಗಿರುತ್ತೆ, ಆಮೇಲೆ ತುಂಬ ಕ್ಲೋರಿನ್ ವಾಟ್ರ್ ಇರುತ್ತೆ. ಇಷ್ಟು ಚಿಕ್ಕ ಮಗುನ ಇಳಿಸೋದು ಅಷ್ಟು ಸೇಫ್ ಅಲ್ಲ ಅಂದ್ಬಿಟ್ಟು ನಾನು ಇಳಿಸಿಲ್ಲ ಅಷ್ಟೇ. ಆ್ಯಂಡ್ ತುಂಬ ರೂಲ್ಸ್ ಫಾಲೋ ಮಾಡ್ತಾಯಿದ್ರು. ಜಿಪ್ಲೈನ್ಗೆ ಕಳಿಸುವಾಗಲೂ ಹೆಲ್ಮೆಟ್ ಆಗಿರ್ಬೋದು ಎಲ್ಲನೂ ನನಗೆ ಸಖತ್ ಇಷ್ಟ ಆಯಿತು. ಆ್ಯಂಡ್ ತುಂಬ ಕ್ಲೀನಾಗಿ ಕೂಡ ಮೇಂಟೈನ್ ಮಾಡಿದ್ದಾರೆ. ಸೊ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಡೇ ಔಟಿಗೆ ಬಂದವರೆಲ್ಲ ಆರಾಮಾಗಿ ಹೋದರು. ನಾವು ಒಂದು ಸ್ವಲ್ಪ ಹೊತ್ತು ರೂಮಲ್ಲಿ ವೀರು ಮಲ್ಕೊಂಡಿದ್ದ 1.5 ಅವರ್ 2 ಅವರ್ ನಾವು ಕೂಡ ರೆಸ್ಟ್ ಮಾಡಿ ಮತ್ತು ಸಂಜೆ ಬಂದ್ವಿ. ಒಂಚೂರು ಅವನಿಗೆ ಹಾಲು ಕುಡಿಸ್ಕೊಂಡು ಆ್ಯಂಡ್ ಲೈಟೆಲ್ಲ ಹಾಕಿದ್ರು. ಇವಾಗಲೇ ಒಂಥರ ಸೈಲೆಂಟಾಗಿತ್ತು. ಬರೀ ಒಂದು 2ರಿಂದ 3 ಫ್ಯಾಮಿಲಿ ಮಾತ್ರ ಸ್ಟೇ ಮಾಡ್ತಾಯಿದ್ರು. ಇಡೀ ಪ್ರಾಪರ್ಟೀಲಿ ಎಷ್ಟು ಚೆನ್ನಾಗಿರೋ ಗಿಡಗಳು ಹಾಕಿದ್ದಾರೆ ಆ್ಯಂಡ್ ತುಂಬ ಚೆನ್ನಾಗಿದೆ. ತಣ್ಣ ಗಾಳಿ ಬರ್ತಾಯಿತ್ತು. ಅಲ್ಲಿ ಕ್ಯಾಂಪ್ ಫೈರ್ ಹಾಕೋದು ಕೂಡ ಇಟ್ಟಿದ್ರು, ಬಟ್ ಶೆಕೆಲಿ ಯಾರು ಹಾಕ್ಕೊಳ್ತಾರೆ ಅಂತ ನಾವು ಯಾರು ಬೇಡ ಅಂತ ಹೇಳಿದ್ವಿ. ಸೊ ಹಾಗಾಗಿ ಹಾಕಿಲ್ಲ. ಚಳಿಗಾಲದಲ್ಲಿ ಬಂದರೆ ಕ್ಯಾಂಪ್ ಫೈರ್ ಸಾಂಗ್ಸ್ ಎಲ್ಲ ಹಾಕ್ತಾರೆ, ಎಲ್ಲ ಕನ್ನಡ ಸಾಂಗ್ಸ್ ಹಾಕ್ತಾಯಿದ್ರು. ಸೊ ಅದು ಒಂಥರ ಸಖತ್ತಾಗಿತ್ತು, ಖುಷಿ ಅನ್ನಿಸ್ತು. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ, ತುಂಬ ದೊಡ್ಡದಿದೆ ಆ್ಯಂಡ್ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನಾನು ಎಷ್ಟೊಂದು ಪ್ರಾಪರ್ಟೀಸ್ಗೆ ಹೋಗಿದ್ದೀನಿ, ಒಂಥರ ಇದು ಕೂಡ ತುಂಬಾ ಚೆನ್ನಾಗಿದೆ.
ಮೌಂಟೇನ್ ಬೇರ್ ಅಂತ. ನೀವು ಪ್ರಾಪರ್ಟಿಯಿಂದ ನೋಡಿದ ತಕ್ಷಣ ಒಂದು ದೊಡ್ಡ ಬೆಟ್ಟ ಕಾಣಿಸುತ್ತೆ. ಸೊ ಅಲ್ಲಿ ಬೆಳಗ್ಗೆ ಬೇಗನೆ ಎದ್ದರೆ ಟ್ರೆಕ್ಕಿಂಗ್ ಕೂಡ ಕರ್ಕೊಂಡು ಹೋಗ್ತಾರೆ. ಆ್ಯಂಡ್ ನಾವು ರಾತ್ರಿಗೆ ಹೇಳಿದ್ನಲ್ಲ, ಒಂದು 2ರಿಂದ 3 ಫ್ಯಾಮಿಲಿ ಮಾತ್ರ ಇದ್ವಿ. ಹಾಗಾಗಿ ನಮಗೆ ಟೇಬಲ್ಗೆ ತಂದು ಸರ್ವ್ ಮಾಡಿದ್ರು. ಜಾಸ್ತಿ ಜನ ಇದ್ದರೆ ಬಫೆ ಇಡ್ತಾರೆ. ಆ್ಯಂಡ್ ಎಲ್ಲ ನಾನ್ ವೆಜ್, ವೆಜ್ ಎಲ್ಲ ಇಟ್ಟಿದ್ರು. ಫುಡ್ ಮಾತ್ರ ಅಮೇಝಿಂಗ್ ಆಗಿತ್ತು. ಒಂದೊಂದು ಕಡೆ ಏನಂದರೆ ಟೇಸ್ಟೇ ಚೆನ್ನಾಗಿರಲ್ಲ, ಬಟ್ ಇಲ್ಲಿ ಹಾಗಲ್ಲ, ಎಲ್ಲ ಡಿಫ್ರೆಂಟಾಗಿದ್ದು. ಮಶ್ರೂಮ್ದು ಒಂದು ಪೆಪ್ಪರ್ ಡ್ರೈ ಥರ ಮಾಡಿದರು, ಸಖತ್ತಾಗಿತ್ತು. ವೀರು ಕೂಡ ತುಂಬ ಚೆನ್ನಾಗಿ ಊಟ ಮಾಡಿಕೊಂಡು ಆರಾಮಾಗಿ ಆಟ ಆಡ್ಕೊಂಡಿದ್ದ. ಲಾಸ್ಟಲ್ಲಿ ಹೋಗುವಾಗ ಎಲ್ಲರನ್ನೂ ಫ್ರೆಂಡ್ ಮಾಡ್ಕೊಂಬಿಟ್ಟಿದ್ದ ಗೊತ್ತಾ, ಎಲ್ಲರ ಜೊತೆ ಬಾಲ್ ಕ್ಯಾಚ್ ಆಡಿಕೊಂಡು ತುಂಬ ಚೆನ್ನಾಗಿ ಅವನಿಗೆ ಸಖತ್ ಇಷ್ಟ ಆಗಿಬಿಟ್ಟಿತ್ತು. ಆ್ಯಂಡ್ ಫುಡ್ ಮಾತ್ರ ಸಖತ್ತಾಗಿತ್ತು. ವೆಜ್, ನಾನ್ ವೆಜ್ ಎಲ್ಲನೂ ಇರುತ್ತೆ. ಆ್ಯಂಡ್ ಈಗ ಮಗು ಏನಾದ್ರು ಕರ್ಕೊಂಡು ಹೋದಾಗ ಮಗುಗೆ ಅಂತ ನೀವು ಏನಾದರೂ ರಿಕ್ವೆಸ್ಟ್ ಮಾಡಿಕೊಂಡ್ರೆ ಅದನ್ನು ಕೂಡ ಅವರು ಮಾಡಿ ಕೊಡ್ತಾರೆ. ಆ್ಯಂಡ್ ಇದು ಬಿಟ್ಟು ನೀವು ಬೇರೆ ಏನಾದ್ರು ಬೇಕಂದರೂ ಕೂಡ ನೀವು ರೂಮ್ಗೆ ಆರ್ಡ್ರ್ ಮಾಡ್ಕೊಬೋದು, ನೀವೇನಾದರೂ ಅಲ್ಲೇ ಸ್ಟೇ ಮಾಡ್ತಾಯಿದ್ದೀನಿ ಅಂದರೆ. ಆ್ಯಂಡ್ ವ್ಲಾಗ್ ತುಂಬಾ ಲೆಂತಿ ಆಗೋಯಿತು. ನಾಳೆ ಏನಾಯಿತು ಎತ್ತ ಅನ್ನೋದನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಸೊ ವೆಯ್ಟ್ ಮಾಡಿ ನೋಡಿ. ಆ್ಯಂಡ್ ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್.